ಕುಂತೂರಿನ ಅರ್ಬಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಶ್ರೀಧಾಮ ಮಾಣಿಲದ ಮೋಹನದಾಸ ಸ್ವಾಮೀಜಿ ಹಾಗೂ ಮುಂಬೈ ಹೇರಂಬ ಇಂಡಸ್ಟ್ರೀಸ್ ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಆಗಮಿಸಿ ದೇವರ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ನಡೆಯುವ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಿಸಿದ್ದಾರೆ. ಸೇರಿದ ಭಕ್ತಾದಿಗಳು ಹಾಗೂ ದೇವಸ್ಥಾನದ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಶ್ರೀಧಾಮ ಮಾಣಿಲದ ಮೋಹನದಾಸ ಸ್ವಾಮೀಜಿಯವರು ಹಾಗೂ ಡಾಕ್ಟರ್ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ಮಾತನಾಡಿದ್ದಾರೆ. ಆಗಮಿಸಿದ ವಿಶೇಷ ಅಭ್ಯಾಗತರನ್ನ ದೇವಸ್ಥಾನ ಆಡಳಿತ ಸಮಿತಿಯವರು ಸ್ವಾಗತಿಸಿದ ಶಾಲು ಹಣ್ಣು ಹಂಪಲು ಇತ್ತು ಗೌರವಿಸಿದ್ದಾರೆ.
ಲೈಫ್ಗಳಲ್ಲೆಲ್ಲ ದೇವರು ಉತ್ತಮವಾದಂತಹ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಜಯ ಪಡೆಯುವುದರ ಮುಖಾಂತರವಾಗಿ ನಿಮ್ಮ ಇಷ್ಟಾರ್ಥಗಳೆಲ್ಲ ದೇವರು ಪೂರೈಸಿಕೊಳ್ಳಿ. ವಿಶೇಷವಾಗಿ ನಮಗೆ ಇದೊಂದು ಭಾಗ್ಯ, ನೀವು ಬರೋದು ದೂರದಿಂದ ಬರುವಂಥದ್ದು. ನೀವು ಹೇಳಿದ ನಾವೆಲ್ಲ ಹಳ್ಳಿ ಮೂಲೆಯವರಂತ ಲೆಕ್ಕ, ನೀವು ಬರುವಂಥ ಭಾರಿ ವಿಶೇಷ. ಕಾರಣದಲ್ಲಿ ನಾವು ದೇವರಲ್ಲಿ ಹೇಳಿಕೊಂಡು ನಿಮ್ಮ ವೃತ್ತಿ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳನ್ನು, ನಷ್ಟಗಳೆಲ್ಲ ಪರಿಹಾರ ಮಾಡಿಕೊಡುವ ಮುಖಾಂತರವಾಗಿ ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯಾದಿ ಆರೋಗ್ಯ ಭಾಗ್ಯವನ್ನು ಕೊಟ್ಟು ದೇವರು ಸಂರಕ್ಷಣೆ ಮಾಡಿ ಕಾಪಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಂಗಳ ಪ್ರಸಾದವನ್ನು ಕೊಡುವಂಥದ್ದು. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ.
ನಿಮಗೆ ಗೊತ್ತಿರೋದು ಇಂಥವ್ರನ್ನ ಮೇಲಿನ ಇತಿಹಾಸಗಳು ಇಲ್ಲಿ ಎಲ್ಲ ಒಂದು ಇದು ಇತ್ತು, ರಥಬೀದಿಯಲ್ಲಿ ಇತ್ತು ಇಲ್ಲಿ ಕೆರೆ ಸ್ನಾನ. ಶಿವರಾತ್ರಿ ಅಲ್ಲ, ಭಾರಿ ಗೌಜಿಯಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮ ಇತ್ತು ಶಿವರಾತ್ರಿ. ಅವರ ತಂದೆ ಇಲ್ಲಿ ಅರ್ಚಕರಾಗಿದ್ದಾರೆ. ಈಗ ನಾನು ನಮಗೆ ನಿಮ್ಮನ್ನು ನಾವು ನಿನ್ನೆ ಮಾತಾಡಿದ್ದು, ಇವರದ್ದು ಶಿವಾಗಿ
ಏರೆಲ್ಲ ಬೋಡಾಯಿಲೆಕ್ಕ ಸರಳ ಆದ ವ್ಯಕ್ತಿತ್ವ ಒಂದು ಪೂರ ಇಡೀ ಹಿಂದೂ ಸಮಾಜದ ಒಂದು ಆದರ್ಶ. ಬೊಕ್ಕ ಸಂಪತ್ತು ನಮ್ಮ ದೇಶದ ಎತ್ತುಗಳು ಅಂಡ ಸಂಪತ್ತನ್ನು ಎಂಚ ದೀವೊಡು, ಅವು ಎಂಚ ಸದುಪಯೋಗ ಮನ್ಪೊಡು, ಎಂಚ ಜನಕುಲ ಪ್ರೀತಿ ದೆಪ್ಪೊಡು, ಎಂಚ ಆ ಸರಳ ಜೀವನ ಅಳವಡಿಸೋದು ಪನ್ಪಿನ ಸದಾಶಿವನ ಆದರ್ಶ. ಅಂಚಾದ ಆರು ಈ ಮಹಾಲಿಂಗೇಶ್ವರ ಸ್ವಾಮೀಜಿಗಳು ಬೈದೆ ನಮ್ಮ ಮಾಲಕನ ನಮ್ಮ ಬಹಳ ಆ ಆದರ್ಶ ಆದ ಅಕ್ಕೆಲ
ಇಲ್ಲಿ ಮುಟ್ಟದ ಗ್ರಾಮ ಇದೆ, ಕರಡೆ ಗ್ರಾಮ.
ಮುಟ್ಟದ ಗ್ರಾಮ ಅಣ್ಣೀರು ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಸೇರಿನ ಪೂರ ಈ ಮತ್ತನ ಟೈಮ್ ಸೇರೊಂದು ಎಲ್ಲಿ ಯಾವುದು ಪೂರ ಸೇರಿನ ಸ್ಥಿತಿ ಮಲ್ತೆರ್.
ಎಲ್ಲಿ?
ಇದು ನಿಮಗೆ ಸಂತೋಷ ಆಗ್ತದೆ. ನಾನು ಸದಸ್ಯರು ಲಾಭ ಈ ಕ್ಷೇತ್ರ ಬೆಳಗಟ್ಟು ಸ್ವಾಮಿ ಅನುಗ್ರಹ ಮುಂದಿನ ಸತ್ಕಾರ್ಯ ಸ್ವಾಮಿ ಸದಾ ನಿಮ್ಮ ಮುಂದುವರೆದ ಅಡಿಯಲ್ಲಿ ನನ್ನ ಹಾಲ್ ಅನ್ನಛತ್ರದ ಉದ್ಘಾಟನೆ ಆದ ಕಂಬಳ ಮತ್ತು ಮುಹೂರ್ತದ ಉದ್ಘಾಟನೆ ಐಟುಡೈ ಅನ್ನ ಸಂತರ್ಪಣೆ ಅಕ್ಷಯವಾದ ಉಜ್ಜಿತದ ಬರದು ಅನ್ನಪೂರ್ಣೆ ಸದಾಪೂರ್ಣ ಉಂಟು ದೇವರ ಎಡ್ಡೆ ನಡಪಟ್ಟು.
ಇಂಚೇನ ಸ್ವಾಮಿಯವರಿಗಳ ಉದ್ಘಾಟನೆ ಮತ್ತು ಧಾರ್ಮಿಕ ವೇದಿಕೆ ಸಹಸ್ರನಾಮ ವಾಸ್ತುಕಲೆಯಲ್ಲಿ 21ಕ್ಕೆ ನಮ್ಮದು ಶತರುದ್ರಾಭಿಷೇಕ ಮತ್ತು ರುದ್ರಾವಣ, ಗಣಪತಿ ಹವನ ಮತ್ತು ಪ್ರವೇಶ. ಯಾವುದೇ ಸಭಾ ಕಾರ್ಯಕ್ರಮ ಇಲ್ಲ. ಬಂದವರಿಗೆ ಬೇಸಿಗೆಯಲ್ಲಿ ಗುರು ಎಲ್ಲರಿಗೂ ನಮ್ಮದು ದಾನಿಗಳು ಕೊಟ್ಟಿದ್ದಾರೆ. ಈಗ ಒಂದು ರೀತಿಯ ಬಿಲ್ಡಿಂಗ್ ಇದಾಗಿದೆ, ಮೇಲಿನ ಒಂದು ಛಾವಣಿ ಬಾಕಿ ಇದೆ. ನಮ್ಮ ಒಂದು ಅಪೇಕ್ಷೆ ಇದೆ, ಅದನ್ನು ಮಾಡಿ ನಮ್ಮ ಹೆಸರಿಗೆ ಶಿವಮ್ ಅಂತ ಇದಕ್ಕೆ ಇಟ್ಟಿದ್ದೇವೆ. ಈ ಹಾಲ್ ಸಭಾ ಹಾಲ್ ಅದು ಧಾರ್ಮಿಕ ಶಿಕ್ಷಣ ಮೈನ್ ಆಗಿ ನಮ್ಮ ಕೊಡಬೇಕು ಅಂತ ಒಂದು ಉದ್ದೇಶವನ್ನು ಬೆಳಿಗ್ಗೆ ಒಂದು ತರಗತಿಯನ್ನು ಮಾಡಲಿಕ್ಕೆ ಅದೊಂದು ಮಾಡಬೇಕು ಅಂತ ನಮ್ಮ ತುಂಬ ಉದ್ದೇಶ.
ಪ್ರಗತಿ ಬಹಳ ಇದೆ.
ಆ ಸಾಂಸ್ಕೃತಿಕ ವೇದಿಕೆ ಅಂತ ಹೇಳಿ ಅವರ ಅಧ್ಯಕ್ಷರಾಗಿ ಅವರು ಇದ್ದಾರೆ, ಮತ್ತು ಅವರ ಯಜಮಾನರು ಇದ್ದಾರೆ. ನಮ್ಮ ಉತ್ಸವ ಸಮಿತಿ ಅಧ್ಯಕ್ಷರು ಕುಶಾಲಪ್ಪ ಅವರು ಇದ್ದಾರೆ. ಇವರು ನಮ್ಮ ಸಮಿತಿಯ ಡೈರೆಕ್ಟರ್ ಇದ್ದಾರೆ, ಮತ್ತು ಉಪಾಧ್ಯಕ್ಷರು ಸುಬ್ರಹ್ಮಣ್ಯರು ಅಲ್ಲಿದ್ದಾರೆ. ಇದೆಲ್ಲ ಇದು ಖಾಲಿ ನಿನ್ನೆ 10 ಗಂಟೆಯ ನಂತರದ ನಾನು ನಿಮ್ಮನ್ನು ಭೇಟಿಯಾದ್ದು ನಿನ್ನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma?
Huh?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.